ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಂತಹ ಭೂಮಿಕಾ ಸುರೇಶ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಪ್ರತಿಭಾವಂತ ನಟಿ ಹಾಗೂ ನೃತ್ಯಗಾರ್ತಿ ಭೂಮಿಕಾ ರಮೇಶ್ಗೆ ಬಿಗ್ ಬಾಸ್ ಕಡೆಯಿಂದ ಬುಲಾವ್ ಬಂದಿದ್ಯಾ? ಸದ್ಯ ತೆಲುಗಿನ ಮೇಘಂ ಸಂದೇಶಂ ಸೀರಿಯಲ್ನಲ್ಲಿ ಬ್ಯುಸಿಯಾಗಿರುವ ಭೂಮಿಕಾ ರಮೇಶ್ ಬಿಗ್ ಬಾಸ್ಗೆ ಬರ್ತಾರಾ ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಲಡ್ಡು ಪಾತ್ರದಲ್ಲಿ ಭೂಮಿಕಾ ರಮೇಶ್ ಕಾಣಿಸಿಕೊಂಡಿದ್ದರು. ಲಕ್ಷ್ಮೀ ಬಾರಮ್ಮ ಮುಗಿದ ಮೇಲೆ ತೆಲುಗಿನ ಮೇಘ ಸಂದೇಶಂ ಸೀರಿಯಲ್ನಲ್ಲಿ ಭೂಮಿಕಾ ರಮೇಶ್ ಬ್ಯುಸಿಯಾಗಿದ್ದಾರೆ. ಬಿಗ್‌ಬಾಸ್ ಕನ್ನಡ ಸೀಸನ್ 12ಕ್ಕೆ ಸ್ಪರ್ಧಿ ಆಗ್ತಾರಾ ಭೂಮಿಕಾ ರಮೇಶ್ ಅಂತ ಕಾದು ನೋಡಬೇಕಾಗಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಒಂದು ಹಂತದಲ್ಲಿ ಕನ್ನಡ ಕಿರುತೆರೆಯಲ್ಲೇ ನಂಬರ್ 1 ಸೀರಿಯಲ್ ಎಂದೆನಿಸಿಕೊಂಡಿತ್ತು. ಲಕ್ಷ್ಮೀ ಬಾರಮ್ಮ ಈ ಸೀರಿಯಲ್ನಲ್ಲಿ ಕಥಾನಾಯಕಿ ಲಕ್ಷ್ಮೀ ಪಾತ್ರದಲ್ಲಿ ಅಭಿನಯಿಸಿದವರು ಭೂಮಿಕಾ ರಮೇಶ್. ಲಕ್ಷ್ಮೀ ಬಾರಮ್ಮ ಮುಗಿದ ಮೇಲೆ ತೆಲುಗಿನ ಮೇಘ ಸಂದೇಶಂ ಸೀರಿಯಲ್ನಲ್ಲಿ ನಟಿ ಭೂಮಿಕಾ ರಮೇಶ್ ನಟಿಸ್ತಾ ಇದ್ದಾರೆ. ಎಲ್ಲವೂ ಪ್ಲಾನ್ ಪ್ರಕಾರ ನಡೆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಗ್‌ಬಾಸ್ ಕನ್ನಡ ಸೀಸನ್ 12ರ ಕಾರ್ಯಕ್ರಮ ಶುರುವಾಗಲಿದೆ. ಈಗಾಗಲೇ ತೆರೆಮರೆಯ ಕೆಲಸಗಳು ಸ್ಟಾರ್ಟ್ ಆಗಿವೆ. ಸ್ಪರ್ಧಿಗಳ ಹುಡುಕಾಟ, ಆಯ್ಕೆ ಪ್ರಕ್ರಿಯೆ ಸಹ ಆರಂಭವಾಗಿದೆ. ಈ ಬಾರಿ ಬಿಗ್ ಬಾಸ್ ಅಡ್ರೆಸ್ ಸಹ ಬದಲಾಗಿದೆ. ಇನ್ನೋವೇಟಿವ್ ಫಿಲಂ ಸಿಟಿಯಲ್ಲಿ ನ್ಯೂ ಬಿಗ್ ಬಾಸ್ ಮನೆ ನಿರ್ಮಾಣವಾಗ್ತಾ ಇದೆ ಎನ್ನಲಾಗ್ತಿದೆ. ಈ ಮಧ್ಯೆ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಪರ್ಧಿಗಳ ಸಂಭಾವ್ಯ ಪಟ್ಟಿ ವೈರಲ್ ಆಗ್ತಾ ಇದೆ. ವೈರಲ್ ಆದ ಕೆಲವು ಪಟ್ಟಿಗಳಲ್ಲಿ ನಟಿ ಭೂಮಿಕಾ ರಮೇಶ್ ಅವರ ಹೆಸರು ಕೂಡ ಇದೆ. ಹಾಗಾದರೆ ಈ ಬಾರಿ ಬಿಗ್ ಬಾಸ್ ಮನೆಯೊಳಗೆ ಭೂಮಿಕಾ ರಮೇಶ್ ಕೂಡ ಕಾಲಿಡ್ತಾರಾ ಅಂತ ಕಾದು ನೋಡಬೇಕು. ಇನ್ನು ಅವರು ನೀಡಿರುವಂತಹ ಸಂದರ್ಶನವೊಂದರಲ್ಲಿ ಭೂಮಿಕಾ ರಮೇಶ್ ಮಾತನಾಡಿದ್ದಾರೆ. ಹಾಗೆಯೇ ಈ ಬಾರಿ ನೀವು ಬಿಗ್ ಬಾಸ್ಗೆ ಹೋಗ್ತೀರಾ ಎಂಬ ಪ್ರಶ್ನೆ ಕೇಳಿ ಬರುತ್ತಿದ್ದ ಹಾಗೆ ಭೂಮಿಕಾ ರಮೇಶ್ ಅವರು ನೋ ಕಾಮೆಂಟ್ಸ್ ಎಂದಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಅಂದರೆ ನನ್ನ ಪ್ರಕಾರ ಸೈಲೆಂಟ್, ಬಿಗ್ ಬಾಸ್ ಅಂದರೆ ಒಂಥರ ದೇವರು ಇದ್ದಾಗೆ, ಏನು ಪ್ರೆಡಿಕ್ಷನ್ ಮಾಡೋಕೆ ಆಗಲ್ಲ ಅಂತ ಭೂಮಿಕಾ ರಮೇಶ್ ಹೇಳಿದ್ದಾರೆ. ಹಾಗೆಯೇ ಬಿಗ್ ಬಾಸ್ಗೆ ಹೋಗಲು ಸದ್ಯಕ್ಕಂತೂ ನನಗೆ ಆಸಕ್ತಿ ಇಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ ಅಂತಲೂ ಕೂಡ ಭೂಮಿಕಾ ರಮೇಶ್ ಹೇಳಿದ್ದಾರೆ. ಇನ್ನು ನಟಿ ಭೂಮಿಕಾ ರಮೇಶ್ ಅವರು ಮೂಲತಃ ಮೈಸೂರಿನವರು. 1ನೇ ಕ್ಲಾಸ್ವರೆಗೂ ನಟಿ ಭೂಮಿಕಾ ರಮೇಶ್ ಓದಿದ್ದು ಮೈಸೂರಿನಲ್ಲೇ. ಆಮೇಲೆ ತಂದೆಯ ಕೆಲಸದಿಂದಾಗಿ ಬೆಂಗಳೂರಿಗೆ ಶಿಫ್ಟ್ ಆದರು. ಭರತನಾಟ್ಯದಲ್ಲಿ ವಿದ್ವತ್ ಮಾಡುತ್ತಿರುವಂತಹ ಭೂಮಿಕಾ ರಮೇಶ್ ಇನ್ನು ಕಾಲೇಜು ವಿದ್ಯಾರ್ಥಿನಿ. BCA final year ಓದುತ್ತಿದ್ದಾರೆ ಭೂಮಿಕಾ ರಮೇಶ್ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬಿಗ್‌ಬಾಸ್ ಕನ್ನಡ ಸೀಸನ್ 12ಕ್ಕೆ ಭೂಮಿಕಾ ರಮೇಶ್ ಅವರು ನಿಮ್ಮ ಪ್ರಕಾರ ಬರಬೇಕಾ ಬರಬಾರ್ದಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.